ಅಡ್ಡರ ಕಟದ ಕಲ್ಲಿಗೆ ಅಡ್ಡ ಬಿದ್ದು ಬೇಡುವ ಈ ದಡ್ಡರನ ಕಂಡೇನಂತಾರೆ. ನೋಡಿ ನಮ್ಮ ಶರಣರು ಹೆಂಗ್ ಹೇಳ್ತಾರ, ಹೆಂಗ್ ಹೇಳ್ತಾರ? ದೇವ ದೇವರೆಂದು ದೇಶ ಎಲ್ಲ ತಿರುಗುತ್ತಾರ, ದೇವರ್ಯಾವದೆಂಬ ಕೋನ ಇವರಿಗೆಲ್ಲ. ಜನ್ಮ ಕೊಟ್ಟಳು ತಾಯಿ, ರಕ್ಷಣೆ ಮಾಡಿದ ತಂದೆ, ಇಂಥ ದೇವರು ಬಿಟ್ಟು ಒಡ್ಡರ ಕಟದ ಕಲ್ಲಿಗೆ ಅಡ್ಡ ಬಿದ್ದು ಬೇಡುವ ಈ ದಡ್ಡರನ್ನು ಕಂಡೇನಂತೀರಿ. ಯಾವ ಗುಡಿಗೇನ ಹೋಗ ಅದೇ ಕಲ್ಲು ಯಾವದ ಒಡ್ರ ಕಟ್ಟದ. ನಿನಗೆ ಜನ್ಮ ಕೊಟ್ಟರು ಮನೆಗೆ ಅದ್ಯಾರ, ಇವ್ರನ್ನ ದೇವರನ್ನು ಬಲ್ಲ ನೀನು. ಒಂಟಿ ತಿರುಪತಿಗೆ ಹೊಂಟ್ರೆ ಅದ ಕಲ್ಲು, ಧರ್ಮಸ್ಥಳಕ್ಕೆ ಹೊಂಟ್ರೆ ಅದ ಕಲ್ಲು, ಇನ್ನೊಂದು ಊರಿಗೆ ಹೋದ್ರೆ ಅದ ಕಲ್ಲು. ಕಲ್ಲಿಗೆ ಬೆ- ಬೆಲೆ ಕೊಟ್ಟೆ ಹೊರ್ತು ನಿನಗೆ ಜನ್ಮ ಕೊಟ್ಟರಿಗೆ ನೀ ಬೆಲೆ ಕೊಡಲಿಲ್ಲ ಅಂತ ಶರಣರು ಹೇಳ್ತಾರೆ. ಸಾಧನೆ ಮಾಡಲಿಲ್ಲ, ಸಾಧು ತಾನಾಗಲಿಲ್ಲ, ಸದ್ಗುರುವು ನಾನೆಂದು ಗುರುಮಂತ್ರವು ಹೇಳಿ ಎಂಡ ಕಂಡದ ಆದಿ ತೋರಿಸುವ ಈ ಬಂಡ ಗುರುಗಳು ಕಂಡೇನಂತೀರಿ. ಏನಂದ್ಬಿಟ್ಟ ನಾವ?
ಬಂಡ ಗುರುಗಳ.
ಹಾ, ಬಂಡ ಗುರುಗಳಂದ್ರ ನಾನು ಹೇಳೋದು. ಇವರು ಓಂ ನಮ ಶಿವಾಯ ಯಾರ ಮುಂದೆ ಹೇಳಬೇಡಂತ ಕಿವಿಯಾಗ ಓದಿ ಇದು ಮುಟ್ಕೊಡು ಮುಟ್ಕೊಡು ಅಪ್ಪ ಕೊಟ್ಟ ಮುಟ್ಕೊಡು ಅಂತ ಕೊಡರಲ್ಲ. ಇವ್ರೆಲ್ಲರಿಗೆ ಬಂಡ ಗುರುಗಳಂದ ನಾವು ಬಂಡೆ ಗುರು. ಸಾಧನೆ ಮಾಡಿದವ್ರು ಯಾವ ಗುಡದಾಗ ಕುಂತ್ಕೊಂಡು ತಪಸ್ಸ ಮಾಡಿದವ್ರ. ಅದಕ್ಕೆ ಸಾಧನ ಮಾಡಲಿಲ್ಲ, ಸಾಧು ತಾನಾಗಲಿಲ್ಲ, ಸದ್ಗುರುವು ನಾನೆಂದು ಗುರುಮಂತ್ರವು ಹೇಳಿ ಎಂಡ ಕಂಡದ ಆದಿ ತೋರಿಸುವ ಈ ಬಂಡ ಗುರುಗಳು ಕಂಡೇನಂತೀರಿ. ಜಗಕ್ಕೆ ಬೇಕಾಗಿಲ್ಲ, ಜನರಿಗೂ ಉಪಕಾರ ಇಲ್ಲ, ಜಗದ್ಗುರುಗಳೆಂದೇಳಿ ಕೊಳ್ಳುವ ಈ ಗುರುಗಳನ್ನು ಕಂಡೇನಂತೀರಿ. ತೊಳೆದು ಬಿಟ್ಟ ನಾವು ಬಂಡೆ ಗುರು ಇವ್ರನ್ನೆಲ್ಲ ತೊಳೆದು ಬಿಟ್ಟನ. ಜಗತ್ತಕ್ಕೆ ಬೇ ಜಗದ್ಗುರು ಅಂತ ಇಟ್ಕೋಬೇಕಾದ್ರೆ ಜಗತ್ತಕ್ಕೆ ಬೇಕಾಗಿಲ್ಲ, ಊರಾಗ ಬೇಕಾಗಿಲ್ಲ, ಊರಾಗ ಬೇಕಾಗಿಲ್ಲ. ಮತ್ತೆ ಜಗದ್ಗುರು ಅಂತ ಹೆಂಗ್ ಇಟ್ಕೊಂಡಿ ಅಂತ ಕೇಳ್ತಾನವ. ಅದಕ್ಕೆ ನಾವು ಗುರುಬೋಧ ತಗೊಳ್ಳಿ, ಗುರುಬೋಧ ತಗೊಳ್ಳಾರ್ದನೆ ಇರ್ಲಿ. ಗುರುಬೋಧ ತಗೊಂಡಿದ್ರು ತಿಳ್ಕೊಳ್ರಿ, ಗುರುಬೋಧ ತಗೊಂಡಿಲ್ಲ ಅಂದ್ರೂ ತಿಳ್ಕೊಳ್ರಿ. ಗುರು ಅಂದ್ರೆ ಏನು? ದಾರಿ ತಪ್ಪಿದಾಗ ದಾರಿ ಹಿಡಿಸ್ತತನೇ ಗುರು. ಹೇಳಿದವನೇ ಗುರುವು, ಕೇಳಿದವನೇ ಶಿಷ್ಯ. ಇದು ನಾ ಹೇಳಿಲ್ಲ, ಇದು ದೇವನಂತ ಬುಕ್ರದ ಆಯುರ್ವೇದಿಕ ಜ್ಞಾನ ಸಿದ್ಧ ಅಂತ ರೇವಣ ಸಿದ್ಧರು ಬರೆದಂತ ಒಂದು ಗ್ರಂಥದಾಗ ಐತಿ. ನೀವು ನೋಡ್ತೀವಿ ಅಂದ್ರೆ ನಾನು ತೋರಿಸ್ತೀನಿ. ರೇವಣ ಸಿದ್ಧರು ಬರೆದಂತ ಒಂದು ಗ್ರಂಥದಾಗ ಐತಿ ಇದು, ಹೇಳಿದವನ ಗುರುವು, ಕೇಳಿದವನ ಶಿಷ್ಯ ಅಂತೇಳಿ. ಅದಕ್ಕೆ ತಾವೆಲ್ಲರೂ ದಯಮಾಡಿ ಒಳ್ಳೆ ಗುಣಗಳನ್ನು ತಮ್ಮಲ್ಲಿ ಬೆಳೆಸಿಕೊಂಡು ಉತ್ತಮರಾಗಿ ಜೀವನ ಮಾಡಿ ಸಾರ್ಥಕ ಮಾಡ್ಕೊಂಡು ಹೋಗ್ರಂತ ನಿಮಗೆ ತಿಳಿಸಿ. ಪ್ರತಿ ಹುಣ್ಣಿಮೆಗೂ ಕಾರ್ಯಕ್ರಮ ಇರ್ತತೆ, ಪ್ರತಿ ಹುಣ್ಣಿಮೆಗೂ ಪ್ರಸಾದ ಇರ್ತತೆ. ತಾವೆಲ್ಲರೂ ಬಂದು ತಾವುನ ನಾವೇ ನೀವೇ ದೊಡ್ಡರಪ್ಪ ಕೇಳೋರು, ನಾವು ಶರಣರು ಹೇಳೋರು ಅಂತ ಅನ್ನಂಗಿಲ್ಲ. ತಾವ್ಯಾರಾದ್ರೂ ಬುದ್ಧಿವಂತರಿದ್ರು ಬಂದು ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡಿ ತಮ್ಮ ಅನುಭವವನ್ನು ಮಂದಿಗೆ ತಿಳಿಸ್ರಂತೇಳಿ.